ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ ಕಿ ಜೈ. ಶ್ರೀಮದ್ ಜಗದ್ಗುರು ಪೂರ್ಣಾನಂದ ಸ್ವಾಮಿ ಮಹಾರಾಜ ಕಿ ಜೈ. ಶ್ರೀಮದ್ ಜಗದ್ಗುರು ಶ್ರದ್ಧಾನಂದ ಸ್ವಾಮಿ ಮಹಾರಾಜ ಕಿ ಜೈ. ಶ್ರೀಮದ್ ಜಗದ್ಗುರು ಚಿಕ್ಕ ಶಿವಾನಂದ ಸ್ವಾಮಿ ಮಹಾರಾಜ ಕಿ ಜೈ. ಶ್ರೀಮದ್ ಜಗದ್ಗುರು ಸೋಮಲಿಂಗಪ್ಪಜ್ಜನವರ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಹಲವು ಮಾತೆಯನು ನೀನೊಲಿದ ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನಯ್ಯ, ನೀನೇ ಒಳಪಕ್ಕು ಏನ ನುಡಿಸಿದೊಡೆ ನಾನು ನುಡಿವೆ ಗುರುವೇ ಕೃಪೆಯಾಗು. ಯಾವ ಜಗದಾದಿ ಜಗದ್ಗುರು ಸಿದ್ಧಾರೂಢ ಶಿವಾನಂದಪ್ಪಂಗಳವರ ಕರ್ತೃಗತಿಗೆ ಎನ್ನ ದೀರ್ಘ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ ಹಾಗೂ 54 ವರ್ಷ ಪರ್ಯಂತರವಾಗಿ ಹಚ್ಚಿದ ದೀಪ ಆರಿಲ್ಲ, ತಂಬೂರಿ ತಳಗಿಟ್ಟಿಲ್ಲ ಅಂತ ಸುಕ್ಷೇತ್ರದ ಒಡೆಯರಾಗಿರ್ತಕ್ಕಂಥ ಲಿಂಗೈಕ್ಯ ಸದ್ಗುರು ಪೂರ್ಣಾನಂದಪ್ಪಂಗಳವರ ಕರ್ತೃಗತಿಗೆ ಎನ್ನ ದೀರ್ಘ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ ಹಾಗೂ ಈ ವೇದಿಕೆಯ ಮೇಲೆ ಸೋಮಲಿಂಗಪ್ಪಜ್ಜನವರ 23ನೆಯ ಪುಣ್ಯಾರಾಧನೆ ನಿಮಿತ್ತವಾಗಿ ವೇದಿಕೆ ಮೇಲೆ ಉಪನ್ಯಾಸಕರಾಗಿರ್ತಕ್ಕಂಥ ಸೋಮನಕೊಪ್ಪದ ಒಡೆಯರಾಗಿರ್ತಕ್ಕಂಥ ನೀಲಲೋಹಿತ ಮಹಾಶಿವಗಳ ಪಾದಕ ಅನಂತ ಅನಂತ ದೀರ್ಘ ದಂಡವತ್ ಪ್ರಣಾಮವನ್ನು ಸಮರ್ಪಿಸಿ ಹಾಗೂ ಎನ್ನ ಆರಾಧ್ಯ ಸದ್ಗುರುನಾಥ ನಡೆದಾಡು ದೇವರೆಂದೆನಿಸಿಕೊಂಡಿರ್ತಕ್ಕಂಥ ಶ್ರದ್ಧಾನಂದಪ್ಪಂಗಳವರ ಕರ್ತೃಗೆ ಎನ್ನ ದೀರ್ಘ ದಂಡವತ್ ಪ್ರಣಾಮವನ್ನು ಸಲ್ಲಿಸಿ ಹಾಗೂ ಅನವಾದ ಗ್ರಾಮದಿಂದ ಬಂದಿರತಕ್ಕಂಥ ನಮ್ಮ ಕೈಲಾಸಪತಿ ಅಪ್ಪಂಗಳವರ ಪಾದಕ್ಕೂ ಅನಂತ ಅನಂತ ದೀರ್ಘ ದಂಡ ನಮಸ್ಕಾರವನ್ನು ಸಲ್ಲಿಸಿ ಹಾಗೂ ಸಾಗೂರು ಗ್ರಾಮದಿಂದ ಬಂದಿರತಕ್ಕಂಥ ಮಾತೋಶ್ರೀ ಶಾಂತಮ್ಮ ತಾಯಿಯವರ ಪಾದಕ್ಕೂ ಅನಂತ ಅನಂತ ಸಾಷ್ಟಾಂಗ ನಮಸ್ಕಾರವನ್ನು ಸಮರ್ಪಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಸೋಮಲಿಂಗಪ್ಪಜ್ಜನವರ 23ನೇ ಪುಣ್ಯಾರಾಧನೆಯ ನಿಮಿತ್ತವಾಗಿ ಈ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಸಮಸ್ತ ಗುರು ಹಿರಿಯರಲ್ಲಿ ಹಾಗೂ ತಾಯಂದಿರಲ್ಲಿ ನಮಸ್ಕರಿಸಿ ಇವತ್ತಿನ ಪುಣ್ಯಾರಾಧನೆ ನಿಮಿತ್ತವಾಗಿ ವಿಶೇಷ ಏನಪ್ಪಾ ಅಂತಂದ್ರೆ
ಹೇಳಪ್ಪ, ಶಾಸ್ತ್ರ ಹೇಳಪ್ಪ, ನಿನ್ ದಿವಸ ಆಮೇಲೆ ಕೇಳ್ತೀನಿ ನಿನ್ನ ಹಾಡ.
ಹೌದು.
ಶಾಸ್ತ್ರ ತಿಳ್ಕೊಳ್ಳಿ ಜನ.
ಇವತ್ತ ಆಗ್ಲೇನ ಅಪ್ಪಂಗಳವರು ಸೂಚನೆ ಮಾಡಿದಾರ, ಕೈಲಾಸಪತಿ ಅಪ್ಪಂಗಳವರು. ಯಾವುದಪ್ಪ ಅಂತಂದ್ರ, ಲೋಕಹಿತ ಚಿಂತಕರಾದಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯ ಜೀವ ಸಂಬೋಧನಾ ಸ್ಥಳ ಕಡೆ ಪದ ಅದು ಯಾವುದಂತ ಕೇಳಿದ್ರ, ಆ ಹದ ತಪ್ಪಿದೊಡೆ ಇಂತು ತಪ್ಪುವ ವಿಭು ದೇಹಿಗಳಿಗೆ ನೋಡು ರಮಣಿರನ್ನೇ ಎಂಬಂತೆ ಈ ವಿಷಯದ ಮೇಲೆ ಮಾತಾಡಬೇಕಾಗ್ಯದ. ಯಾಕಂದ್ರ ಆ ಹದ ತಪ್ಪಿದೊಡೆ ಇಂತು ತಪ್ಪುವ ದೇಹಿಗಳಿಗೆ ನೋಡು ರಮಣಿರನ್ನೇ. ಯಾ ಹದಪ್ಪ ಅಂತಂದ್ರ, ಈ ಮನುಷ್ಯ ಜನ್ಮ ಇರ್ಬಿ 84 ಲಕ್ಷ ಜೀವರಾಶಿ ಒಳಗ ಮನುಷ್ಯ ಜನ್ಮ ಬಂದದ್ದೇ ಒಂದು ಹದ. ಹೆಂಗಪ್ಪ ಅಂತಂದ್ರ ಅದಕ್ಕೆ ಮುಂದೆ ಹೇಳ್ತಾರ, ಮದುವೆಯ ಕಾಲೋಚಿತದಿ ಮಾತು ಕನಸಿನೋಳು ಉದಿಸಿದ ಸಿರಿ ಸುದತಿಯ ಸತ್ಕಲೆ ಒದಗಿದ ಯೌವನದ ವಿಂಪು ವಿಷಯ ಸುಖವದು ನೇಮದೆ ಇರು ಮಾರುಗಳೆಂಬಿವು ಅಂತ ಬರ್ದಾರ. ಇದಕ್ಕೆ ದೃಷ್ಟಾಂತ ಏನು ಬರ್ದಾರಪ್ಪ ಅಂದ್ರೆ ತಿಳ್ಕೊಬೇಕಾಯ್ತು. ಯಾ ಹದಪ್ಪ ಅಂತಂದ್ರ ಒಂದು ಹದ. ಅದಕ್ಕೆ ಯಾ ಹದ? ಮದುವೆಯ ಕಾಲೋಚಿತದಿ ಮಾತು. ಮದುವೆಯ ಸಂದರ್ಭದಲ್ಲಿ ಎಲ್ಲ ಬಂಧು ಬಾಂಧವರು ಕೂಡಿಕೊಂಡು ಅವರ ಅಗದಿ ಹಿತದಿಂದ ಮಾತಾಡ್ತಿರ್ತಾರ ಮತ್ತು ಅರ್ಶನ ಅಂತ ಆಡ್ತಿರ್ತಾರ. ಆ ಅರ್ಶನ ಆಡುವ ಸಮಯ ಯಾವಾಗ ಆಡ್ತಾರಪ್ಪ ಅಂತಂದ್ರ ಮದುವೆಯ ಸಮಯದೊಳಗೆ ಹೆಂಗ ಇವ್ರಿಗೆ ಅವ್ರು ಬೀಗರು ಬೀಗರಾಗವ್ರು, ಅವ್ರಿಗೆ ಇವ್ರು ಅರ್ಶನ ಹಚ್ಚುದು, ಅವ್ರಿಗೆ ಇವ್ರು ಅರ್ಶನ ಹಚ್ಚುದು ಅಂತ ಹೆಂಗ ಒಂದು ಒಂದು ಸಮಯ ಇರ್ತದೆ. ಮದುವೆ ಸಮಯದಾಗ ಮಾತ್ರ ಅರ್ಶನ ಹಚ್ತಾರ. ಈ ಉಳಿದ ಸಮಯದಲ್ಲೂ ಅರ್ಶನ ಹಚ್ಚ್ರಿ ನೀವು, ಯಾಕಪ್ಪ ಏನ್ ಅರ್ಶನ ಹಚ್ಕೊಂಡಲ್ಲಿ ಏನೋ ಪೆಟ್ಟಾಗೈತೇನೋ ಅಂತಾರ. ಅದು ಅಂತಾರಿಲ್ರಿ. ಮತ್ತ ಉಳಿದ ಸಂದರ್ಭದಾಗ ಎಲ್ಲಾರು ಬಿದ್ದಿ ಏನೋ ಯಾರು ಬಡ್ದಾರ ಅಂತಾರ ಅರ್ಶನ ಹಚ್ಕೊಂಡ್ರ. ಅದು ಅರ್ಶನ ಹಚ್ಕೋಬೇಕಾದ್ರೆ ಒಂದು ಸಮಯ. ಯಾವ ಸಮಯ? ಮದುವೆಯ ಕಾಲೋಚಿತದಿ ಮಾತು ಕನಸಿನೋಳು ಉದಿಸಿದ ಸಿರಿ ಸುದತಿಯ ಸತ್ಕಲೆ. ಕನಸಿನೊಳಗೆ ಸಿರಿ ಬಂದಿರ್ತದ, ಮುಂಜಾನೆ ಎಚ್ಚರದಾಗ ಇಲ್ಲ ಇಲ್ಲ. ಹಿಂದಕ್ಕೊಂದು ಕವಿತೆ ಇತ್ತು, ನಿಮಗಾರ ಗೊತ್ತೈತದ. ತಿರುಕನೂರ ಊರ ಮುಂದೆ ಮುರುಕ ಧರ್ಮ ಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸು ಕಂಡು ನಿಂತೇನೆ. ಪುರದ ರಾಜ ಕೊಟ್ಟ ನಮಗೆ, ಪುರದ ರಾಜ ಕೊಟ್ಟ ನಮಗೆ ವರಕುಮಾರರಿಲ್ಲದಿರಲು ಕರಿಯ ಕೈಗೆ ಕುಸುಮ ಮಾಲೆ ಕೊಟ್ಟ ಪುರದೋಳು. ತಿರುಕನೂರ ಊರ ಮುಂದೆ ತಿರುಕ ಏನ್ ಮಾಡಿದಪ್ಪ ಅಂದ್ರೆ, ಈ ಇಡೀ ಊರೆಲ್ಲ ತಿರ್ಕೊಂಡ್ ತಿರ್ಕೊಂಡ್ ಬಂದ ಮುರುಕ ಧರ್ಮ ಶಾಲೆಯಲ್ಲಿ ಒಂದು ಬಿದ್ದಿರ್ತಕ್ಕಂಥ ಮುರುಕ ಧರ್ಮ ಶಾಲೆಯಲ್ಲಿ ವಸ್ತಿ ಮಾಡ್ತಿದ್ದ. ಆ ವಸ್ತಿ ಮಾಡುವ ಸಂದರ್ಭದಾಗ ಏನಾಗಿತ್ತು ಅಂದ್ರೆ ಕನಸು ಬಿದ್ದಿತ್ತು ಅವಾಗ. ಕನಸು ಬಿದ್ದಾಗ ಆ ಊರಿನ ರಾಜ, ಆ ನಾಡಿನ ರಾಜ ಏನ್ ಮಾಡಿದ್ದಪ್ಪ ಅಂತಂದ್ರ, ಆ ಆಣಿಗೆ ಒಂದು ಮಾಲಿ ಕೊಟ್ಟಿದ್ದ, ಆಣಿ ಸೊಂಡಿಗೆ ಮಾಲಿ ಹಾಕಿದ್ದ. ನನ್ನ ಆಣಿ ಯಾರ ಕೊಳ್ಳಿಗೆ ಮಾಲಿ ಹಾಕ್ತೈತೆ ನೋಡ್, ಅವ್ರಿಗೆ ನನ್ನ ಮಗಳು ಕೊಡ್ತೀನಿ ಅಂತೇಳಿ ಡೊಂಗರ ಹೊಡಿಸಿದ್ದಂತ. ಅದು ಇವಂಗ ತಿರುಕ ಕನಸು ಬಿದ್ದತ್ರಿ. ಕನಸು ಬಿದ್ದತಿ, ಹೋಗಿ ಕನಸಿನ್ಯಾಗ ಆಣಿ ಹೋಗಿ ಇವಂಗ ಮಾಲಿ ಹಾಕದಂಗ ಆತಂತ.
ಮಾಲಿ ಹಾಕಿದಂಗ ಆತ, ರಾಜನ ಮಗಳು ಲಗ್ನ ಆದಂಗ ಆತ, ದೊಡ್ಡ ಮೆರವಣಿಗೆ ಆದಂಗ ಆತ. ಬೆಳಗಾನ ಹೇಳುತ್ತೆ, ಬೆಳಗ್ಗೆ 4 ಗಂಟೆ ಅಂತ ಎಚ್ಚರ ಆದ. ಎಲ್ಲಿದಾನ? ಮೂರ್ಖ ಧರ್ಮ ಶಾಲೆಯಲ್ಲಿ. ಅದಕ್ಕೆ ಹೇಳ್ತಾರ ಮಹಾತ್ಮರ, ಅನಿತ್ಯಾನಿ ಶರೀರಾನಿ ವಿಭೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತೃ ಧರ್ಮ ಸಂಗ್ರಹ. ನಾವು ನಿತ್ಯ ಏನ್ ಮಾಡ್ಬೇಕಾಗೈತಿ ಅಂದ್ರೆ ಧರ್ಮ ಸಂಗ್ರಹಣೆ ಮಾಡ್ಕೋಬೇಕಾಗೈತಿ ನಾವು. ಅನಿತ್ಯಾನಿ ಶರೀರಾಣಿ, ಅನಿತ್ಯ, ಇದು ಅನಿತ್ಯವಾದ ಶರೀರ. ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನ ಅಸ್ಥಿರಂ ಪುತ್ರದಾರಾದ್ಯ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂದರ. ಧರ್ಮ ಕೀರ್ತಿ ಎರಡು ಮಾತ್ರ ಬರ್ತಾವ ನಮ್ಮ ಹಿಂಬಾಲ. ಯಾಕಂದ್ರೆ ಸೋಮಲಿಂಗಪ್ಪನವರು ಮಾಡಿದ ಅವರ ಕೃತ್ಯ ಹೆಂಗೈತಪ್ಪ ಅಂತಂದ್ರೆ ಒಂದು ಮಾರ್ಗದರ್ಶನ ಮಾಡಿಕೊಟ್ರು ಅವ್ರ ಅಷ್ಟು ಮಕ್ಕಳಿಗೆ. ಹೆಂಗ ಮಾಡಿದ್ರಪ್ಪ ಅಂದ್ರೆ ಪುಣ್ಯದ ಮಾರ್ಗವನ್ನು ತೋರಿಸಿಕೊಟ್ಟು ಹೋದ್ರು. ಆ ಪುಣ್ಯದ ಮಾರ್ಗದೊಳಗ 23 ವರ್ಷ ಪರ್ಯಂತರವಾಗಿ ಅವರು ಪುಣ್ಯಾರಾಧನೆ ಆಚರಣೆ ಮಾಡ್ಕೊಂಡು ಬಂದಾರ. ಈಗ ನಮ್ಮ ತಾಯಿ ತಂದೆ ಅದಾರ, ಅನೇಕ ಊರೊಳಗ ಎಲ್ಲ ಗ್ರಾಮದೊಳಗ ಅದಾರ. ಒಂದು ದಿವಸ ಸತ್ತು ದಿನ ಮುಂದೆ ಅಮಾಸೆ ಇತ್ತಂತಂದ್ರ, ಏ ಅಮಾಸೆ ಹೊಕ್ಕತ್ತಪ್ಪ ಇವತ್ತ ದಿವಸ ಮಾಡಿಬಿಡು ಅಂತಾರ. ಅವತ್ ದಿವಸ ಮಾಡಿದವರು ಹೊಳ್ಳಿ ಸುದ್ದಿ ತಗುದಿಲ್ಲ. ಹೊಳ್ಳಿ ಸುದ್ದಿ ತಗೋಲ್ಲ, ಯಾಕಂದ್ರೆ ಅವ್ರ ಸಂಸ್ಕಾರ ಇರಂಗಿಲ್ಲ. ಅನಿತ್ಯ, ಅದಕ್ಕೆ ಧರ್ಮ ಸಂಗ್ರಹಣ ಮಾಡ್ಕೊಂಡಿರಂಗಿಲ್ಲ. ಅಸ್ಥಿರಂ ಜೀವಿತಂ ಲೋಕೆ ಅಂದ್ವಲ್ಲ, ಹಂಗ ಇದು ಏನಪ್ಪ ಅಂತಂದ್ರ ಎಲ್ಲ ಅಸ್ಥಿರವಾದದ್ದೈತಿ ಪುಣ್ಯಾತ್ಮರ. ನಾವು ಧರ್ಮ ಸಂಗ್ರಹಣ ಮಾಡ್ಕೊಂಡು ಅವ್ರು ಹೋಗ್ಯಾರ, ಅವ್ರ ಪುಣ್ಯಾರಾಧನೆ. ಅದಕ್ಕೆ ಒಂದು ಏನಪ್ಪಾ ಅಂತಂದ್ರ, ಒಂದು ಊರೊಳಗ ಒಬ್ಬಾಕಿ ಹೆಣ್ಮಗಳು, ಆಕಿ ಏನ್ ಮಾಡ್ತಿದ್ಲಪ್ಪ ಅಂತಂದ್ರ, ಹೊಟ್ಟಿಲಿದ್ದ ಟೈಮ್ದೊಳಗ ದಿಂದಾಗ ಬಿದ್ದಾವು ಪಾಪ ಆಗಿ ಯಜಮಾನ ತೀರ್ಕೊಂಡು ಹೋಗ್ಬಿಟ್ಟ. ತೀರ್ಕೊಂಡು ಹೋದ. ಆ ಮುಂದ ಆಕಿ ಮಗುಗ ಜನ್ಮ ಕೊಟ್ಲು. ಮಗುಗೆ ಜನ್ಮ ಕೊಟ್ಲು ಪಾಪ. ಆ ದುಡ್ದು ಹಾಕವ್ರು ಯಾರು ಆಕಿಗೆ? ಯಾರೂ ಇಲ್ಲ ದುಡ್ದು ಹಾಕವ್ರು. ಆ ಮಗುನ ಜೋಪಾನ ಮಾಡ್ಕೊಂತ ಏನ್ ಮಾಡಕತ್ತಿರಪ್ಪ ಅಂತಂದ್ರೆ, ಊರಾಗೆಲ್ಲ ಕಾಂತಿ ಭಿಕ್ಷಾ ಮಾಡ್ಕೊಂಬಂದು ಎಲ್ಲಾರ ಮನ್ಯಾಗ ಕಸ ಇಸ್ಕೊಂಬಂದ್ ಬಂದು ಆ ಮಗನ ಜೋಪಾನ ಮಾಡ್ತಿದ್ಲು. ಜೋಪಾನ ಮಾಡ್ತಾ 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 ಏನ್ ಮಾಡ್ತಿದ್ಲಪ್ಪ ಅಂದ್ರ, ಸುಮಾರು ಒಂದ್ 8-10 ವರ್ಷದ ಹುಡುಗ ಆದ. 8-10 ವರ್ಷದ ಹುಡುಗ ಆದಾಗ ಆಕಿ ಓಣ್ಯಾಗ ಅಡ್ಡಾಡಿ ನಾಲ್ಕು ರೊಟ್ಟಿ ಇಸ್ಕೊಂಡ್ ಬರುವಾಗ ಮತ್ತೊಬ್ಬ ಬಡಪಾಯಿ ಬರ್ತಿದ್ದ ಅಲ್ಲಿ. ಅವ ರೊಟ್ಟಿ, ಯವ್ವ ನನಗೊಂದು ರೊಟ್ಟಿ ಕೊಡ ಅಂದ. ತಗೋರಯಪ್ಪ ಅಂತ ಎರಡು ರೊಟ್ಟಿ ಅವ್ನಿಗೆ ಕೊಟ್ಟು ಬಂದು, ಯಾಕಮ್ಮ ಲೇಟಾಗಿ ಬಂದಿಲ್ಲ ಅಂತೇಳಿ ಹುಡುಗ ಪ್ರಶ್ನೆ ಮಾಡಿದ. ಪ್ರಶ್ನೆ ಮಾಡಿದಾಗ, ಯಪ್ಪ ಅಲ್ಲೇ ಒಬ್ಬವ ನಮ್ಗತೆ ಬಡಪಾಯಿ ಇದ್ದ, ಅವ್ನಿಗೆ ಎರಡು ರೊಟ್ಟಿ ಕೊಟ್ಟ ಬನ್ನಿ, ಅವ್ನ್ಗ್ಯಾಕೆ ರೊಟ್ಟಿ ಕೊಟ್ಟಿ ಅಂತ ಇವ ಪ್ರಶ್ನೆ ಮಾಡ್ದ. ಪುಣ್ಯ ಮಾಡ್ಬೇಕ ಯಪ್ಪ ಅಂದ್ಲ. ಪುಣ್ಯ ಮಾಡ್ಬೇಕಂತಕೊಂಡಾಗ ಪುಣ್ಯ ಅಂದ್ರೆ ಎಂತದು ಅಂತ ಇವ ಮಗ ಕೇಳಿದ ತಾಯಿಗೆ. ಪುಣ್ಯ ಅಂದ್ರೆ ಎಂತದು ಅಂತ ಕೇಳಿದಾಗ, ಪುಣ್ಯ ಅಂದ್ರೆ ಅಯ್ಯಪ್ಪ ನನಗೂ ಗೊತ್ತಿಲ್ಲ, ಪರಮಾತ್ಮಗ ಗೊತ್ತದ ಪುಣ್ಯ ಅಂದ್ರೆ. ಪರಮಾತ್ಮಗ ಗೊತ್ತು. ಪರಮಾತ್ಮ ಎಲ್ಲಿದಾನ ಹಂಗಾರ? ನಾ ಪರಮಾತ್ಮನಂತೆ ಹೋಗಿ ಪುಣ್ಯ ಹಂಗ ಎಲ್ಲೈತಿ, ಎಂತಾದ ಪುಣ್ಯ ಅಂತ ಕೇಳೇ ಬರ್ತೀನಿ ನನ್ನ ಒಳಗೆ. 10 ವರ್ಷದ ಹುಡುಗ ಪುಣ್ಯ ಕೇಳ ಬರಾಕಂತ ಹುಡುಕ್ಯಾಡ್ಕೊಂತ ಹೊಂಟ್ರಿ. ದಾರಿ ಹಿಡಿದ, ದಾರಿ ಹಿಡಿದ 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 ಹೋದ. ಎಲ್ಲಿ ಹೋದ? ಸಮುದ್ರ ದಂಡ್ಯಾಗ ಹೋಗಿ ಅರಣ್ಯ ಪ್ರಾರಂಭ ಮಾಡಾಕತ್ತಿದ. ಅರಣ್ಯ ಹೊಂಟ. ಹಂಗ ಯಾರು ಯಾವ ಮಾತಾಡ್ಸೋರು, ಪರಮಾತ್ಮನ ಹೋಗ್ತೀನಿ, ಪರಮಾತ್ಮನಂತೆ ಪುಣ್ಯ ಕೇಳಕ್ ಹೋಗ್ತೀನಿ ನಾವು, ಪರಮಾತ್ಮನಂತೆ ಪುಣ್ಯ ಕೇಳ. ಅಲ್ಲಿ ಒಬ್ಬವ ಏನ್ ಮಾಡಿದಪ್ಪ ಅಂದ್ರ, ಅರಣ್ಯಕ್ಕೆ ಹೊಂಟಿದ್ದ. ಅಲ್ಲಿ ಒಬ್ಬ ಬೇಟೆಗಾರ ದಿನ ಅವನು ಕಾಯ್ಕಣ ಅದಾರಿ. ಅವ ಎಲ್ಲಿ ಮನೆ ಕಟ್ಟಿದ್ದಪ್ಪ ಅಂದ್ರೆ, ಸಮುದ್ರ ದಂಡ್ಯಾಗ ಒಂದು ದೊಡ್ಡ ಆಲದ ಮರ ಇತ್ತು. ಆಲದ ಮರದೊಳಗ.